4 ಗಂಟೆಗೆ ಆಗೈತಂತೆ ಅಣ್ಣ. ನನಗೆ ಹೇಳೇ ಇಲ್ಲ ಅವರು. ನನಗೆ ಯಾರೋ ಮೈಸ್ನರ್ ಜೊತೆಗಿದ್ದರು ಫೋನ್ ಮಾಡಿದ್ರು.
ದನ ಹಾಕಿ ಕಳ್ಸಂಗ ಹಾಕಿ ಕಳ್ಸಿದಾರೆ ಸರ್ ಇಲ್ಲಿ.
ಎರಡು ವಾಯ್ಸ್ ಬರುತ್ತೆ, ಒಂದು ನಿಮಿಷ ಸಮಾಧಾನ ಇರು.
ಮೈಸ್ನಾಗಿದ್ದರು ಫೋನ್ ಮಾಡಿದ್ರು. ನಾನು ಗಾಡಿ ತಗೊಂಡು ಮೇಲಕ್ಕೆ ಹೋದ್ನಣ್ಣ. ಕಾರ್ನ ಕರ್ಕೊಂಡು ಹೋಗಿದ್ದಾರೆ ಕ್ಯಾಂಪರ್ನಾಗ ಅಂದ್ರಣ್ಣ. ನಾನು ಮೇಲೋದೆ. ಇಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದಾರೆ ಅಂದರು. ನಾನು ಗೇಟ್ ಹತ್ರ ಬಂದ್ರಣ್ಣ. ಯಾರು ಏನು ಕೇಳಿ ಫೋನ್ ಅವ್ರು ಕರ್ಕೊಂಬಂದರು. ಹುಡುಗರಿಗೆ ಫೋನ್ ಮಾಡಿದ್ರು, ಏನು ಹೇಳಿಲ್ಲ ಅಣ್ಣ. ಫೋನ್ ಎತ್ತಲೇ ಇಲ್ಲ ಅವ್ರು, ಫೋನೇ ಎತ್ತಲಿಲ್ಲ ಅಣ್ಣ. ನಾನು ಸೂಪರ್ವೈಸರ್ ಅಣ್ಣ. ಫೋನೇ ಎತ್ತಲಿಲ್ಲ ಅಣ್ಣ ಅವರು. ನಾನು ಅಲ್ಲಿಂದ ಬೈಕ್ ತಗೊಂಡು ಕರ್ಕೊಂಡು ಒಬ್ರು ಕರ್ಕೊಂಡು ಬಂದಣ. ಅಲ್ಲಿ ಇನ್ನೊಂದು ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದ್ರಣ. ಅಲ್ಲೊಂದು ನೋಡೋಕ್ಕೆ ಬಿಡ್ಲಿಲ್ಲ ಅಣ್ಣ. ಅಲ್ಲಿಂದ ಸೀದಾ ಕರ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆ ನೋಡೋಣ ಅಂತ ಕರ್ಕೊಂಡ್ ಬಂದ್ರಣ.
ಏನಣ್ಣ ಅಪ್ಪಾಜಿ ಹೆಸರು?
ಚಂದ್ರಶೇಖರ್ ಅಂತ ಅಣ್ಣ.
ನಿಮ್ಮ ಹೆಸರಣ್ಣ?
ಚಂದನ್ ಅಂತ ಅಣ್ಣ.
ಏನು ಘಟನೆ ಆಯ್ತು ಅಂತ ನಿಮ್ಗೆ ಗೊತ್ತಾಯ್ತು?
ಅಣ್ಣ, ಇಲ್ಲ, ನಾನು ನೋಡಿಲ್ಲ ಅಣ್ಣ.
ಯಾರಿಗೆ ಗೊತ್ತಿಲ್ಲ ಘಟನೆ ಇರೋದು.
ನಾನೇನು ನೋಡಿಲ್ಲ ಅಣ್ಣ. ನನಗೆ ಯಾರೋ ಇನ್ನೊಬ್ರು ಮೈಸ್ನರು ಅಲ್ಲಿ ಕೆಲಸ ಮಾಡೋರು ಫೋನ್ ಮಾಡಿದ್ರಣ್ಣ. ಅದಕ್ಕೆ ಮೇಲೋದೆ. ಈ ಥರ ಆಗೈತೆ ಅಂತ ಅಂದ್ರಣ್ಣ. ಅದಕ್ಕೆ ನಾನು ಮೇಲೋದೆ.